ಮನೆ ಲೀಸ್ಗೆ ಪಡೆಯೋ ಮುನ್ನ ಎಚ್ಚರ ಎಚ್ಚರ. ಲೀಸ್ ಪಡೆದ ಮನೆ ಮೇಲೆ ಲೋನ್ ಪಡೆದು ವಂಚಿಸುತ್ತಾರೆ ಮನೆ ಮಾಲೀಕರು. ಆನೇಕಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಸುಜಾತ ಅಜಿತ್ ದಂಪತಿ ವಿರುದ್ಧ ಇದೀಗ ಪ್ರಕರಣ ದಾಖಲು. ವಿಬಿಎಚ್ಸಿ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ಗಳನ್ನ ಹೊಂದಿದ್ರು ದಂಪತಿ. ಆನೇಕಲ್ ಚಿಂದಾಪುರ ಮುಖ್ಯ ರಸ್ತೆಯಲ್ಲಿನ ವಿಬಿಎಚ್ಸಿ ಅಪಾರ್ಟ್ಮೆಂಟ್ ಫ್ಲಾಟ್ಗಳನ್ನ ಲೀಸ್ಗೆ ನೀಡೋದಾಗಿ ಜಾಹೀರಾತು ನೀಡುತ್ತಿದ್ದ ದಂಪತಿ ಲಕ್ಷಾಂತರ ರೂಪಾಯಿ ಹಣ ನೀಡಿ ಫ್ಲಾಟ್ಗಳಿಗೆ ಲೀಸ್ಗೆ ಬರೋ ಗ್ರಾಹಕರು, ಲೀಸ್ಗೆ ಗ್ರಾಹಕರು ಬರೋ ಮುನ್ನವೇ ಬ್ಯಾಂಕ್ನಿಂದ ಲೋನ್ ಪಡೆದಿರುತ್ತಿದ್ದಂತಹ ದಂಪತಿ. ಗ್ರಾಹಕರು ಫ್ಲಾಟ್ಗೆ ಬಂದ 2-3 ತಿಂಗಳಿಗೆ ಬ್ಯಾಂಕ್ನಿಂದ ನೋಟಿಸ್ ಬಂದರೂ ಕೂಡ ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ ದಂಪತಿ. ಮಾಲೀಕರು ಲೋನ್ ಕಟ್ಟದೇ ಇದ್ದಾಗ ಬ್ಯಾಂಕ್ನವರು ಮನೆಗೆ ಹಾಕ್ತಾರೆ ಬೀಗ. ಮನೆಯ ಸಾಮಾನುಗಳ ಜೊತೆಗೆ ಬೀಗ ಜಡಿದು ಹೋದ ಬ್ಯಾಂಕ್ ಅಧಿಕಾರಿಗಳು. ಲಕ್ಷಾಂತರ ಹಣ ನೀಡಿ ಅತ್ತ ಹಣವೂ ಇಲ್ಲದೆ, ಇತ್ತ ಫ್ಲಾಟ್ ಇಲ್ಲದೆ ಬೀದಿಗೆ ಬಿದ್ದಿದ್ದಾರೆ ಗ್ರಾಹಕರು. ಖತರ್ನಾಕ್ ದಂಪತಿಯ ವಿರುದ್ಧ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಯಿತು ಪ್ರಕರಣ.
ಅಂತ ಹೇಳ್ಬಿಟ್ಟು. ಸೊ ನಮ್ಮ ಸಿಸ್ಟರ್ಗೆಲ್ಲ 4 ಮಂತ್ಸ್ ಬ್ಯಾಕು ನಾವು ಲೀಸ್ಗೆ ಮನೆ ತೊಗೊಂಡಿದ್ದು. ಅಲ್ಲಿ 6.5 ಲಕ್ಷ ನಾವು ಪೇ ಮಾಡಿರೋದು. ಸೊ ಮಾಡಾದಮೇಲೆ ನಮಗೆ ಸ್ವಲ್ಪ ಅಲ್ಲಿ ಮೇಂಟೆನೆನ್ಸ್ ಪ್ರಾಬ್ಲಮ್ ಶುರು ಆಯಿತು. ಯಾಕಂದರೆ ಕಾರ್ ಪಾರ್ಕಿಂಗ್ ಸ್ಟಿಕ್ಕರ್ಸು ಅದು ಇದು ಕೊಡಲಿಲ್ಲ ಅವರು. ಸೊ ನಮಗೆ ಆವಾಗ ಪ್ರಾಬ್ಲಮ್ಸ್ಗಳು ಏನು ಅಂತ ಗೊತ್ತಾಗೋಕ್ಕೆ ಶುರು ಆದಾಗ, ಸೊ ನಾವು ಕೇಳಿದ್ವಿ ಅವ್ರಿಗೆ, ಇಲ್ಲ ಕೊಡ್ತೀವಿ, ನಾಳೆ ಕೊಡ್ತೀವಿ, ನೆಕ್ಸ್ಟ್ ವೀಕ್ ಕೊಡ್ತೀವಿ, ಸ್ವಲ್ಪ ಮೇಂಟೆನೆನ್ಸ್ ವರ್ಕ್ ಪೆಂಡಿಂಗ್ ಇದೆ, ದುಡ್ಡು ಕಟ್ಟಬೇಕು ಅಂತ ನಮಗೆ 1 ಮಂತ್ವರೆಗೂ ಸೊ ಅದೇ ಥರ ಪ್ರಾಬ್ಲಮ್ಸ್ ಮಾಡಿದ್ರು. ಸೊ ಅದಾದಮೇಲೆ ನಮಗೆ ಅವ್ರ ಬಗ್ಗೆ ಸ್ವಲ್ಪ ಎಂಕ್ವೈರಿ ಸ್ಟಾರ್ಟ್ ಮಾಡಿದಾಗ, ಇಲ್ಲ ಇವರು ಸ್ವಲ್ಪ ಫ್ರಾಡ್ ಇದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಯಿತು.
ತಿಂಗಳಿಂದ ನಾವು ಒಂದು ಮನೇನ ಲೀಸಿಗೆ VBSCನಲ್ಲಿ ಇದ್ದೀವಿ. VBSCನಲ್ಲಿ ಯಾವುದೇ ಫೆಸಿಲಿಟಿ ಕೊಡದೇ ಇರೋದ್ ಕಾರಣಕ್ಕೋಸ್ಕರ ನಾವು ಆ ಮನೇನ ಬೇಡ, ನಮ್ಮ ಲೀಸ್ ಅಮೌಂಟ್ನ ವಾಪಸ್ ಕೊಡಿ ಅಂತ ಅಜಿತ್ ಮತ್ತು ಸುಜಾತ ಅವ್ರಿಗೆ ತುಂಬ ದಿನದಿಂದ ಕೇಳ್ತಾ ಇದ್ದೀವಿ. ಸತತ 3 ತಿಂಗಳಿಂದ ಕೇಳಿದ್ರು ಕೂಡ ಯಾವುದೇ ರೀತಿಯಂಥ ರೆಸ್ಪಾನ್ಸ್ ಕೂಡ ಕೊಡ್ತಾ ಇಲ್ಲ ಅವರು. ನಾವು ಅಷ್ಟೇ ಅಲ್ಲ, ಆ VBSC ಅಪಾರ್ಟ್ಮೆಂಟಿಗೆ ಹೋದ್ಮೇಲೆ ಗೊತ್ತಾಯಿತು ನಮ್ಮ ಥರ ತುಂಬ ಜನಕ್ಕೆ ಈ ಥರ ಮೋಸ ಮಾಡಿದ್ದಾರೆ ಅಂತ.